ಸರ್, ನಾವಿರೋದು ಸುಣ್ಣದಕೆರೆ, ಬಸ್ ಜಸ್ಟ್ ಇರೋನು ರಾಜೀವ್ನಗರದಲ್ಲಿ. ಸೊ ನಾನು Rapido ಜಾಯ್ನ್ ಆಗಿದ್ದ ಮುಂಚೆ ನಾವು ಬೇರೆ ಕಂಪ್ನಿಲಿದ್ದೆ. ಸೊ ನಾನು Rapido ಬೈಕ್ ಟ್ಯಾಕ್ಸಿಗೆ ಸೇರಿ ನಾನು ಎರಡು ಸಾವಿರದ ಹದಿನೇಳರಿಗೆ ಬಂದಿರೋದು. ನಾನು ಮೂರುವರೆ ಮೂರುವರೆ ವರ್ಷ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ಹೆಚ್ಚು ಕಮ್ಮಿ ನಂದು ಹದಿನೈದು ಸಾವಿರ ರೈಟ್ ಬರ್ದಿದ್ದೀನಿ ನಾನು ಬೈಕ್ ಟ್ಯಾಕ್ಸಿಗೆ ಸೇರಿದ ಮೇಲೆ. ಸೊ ನಮ್ಮ ಮೊದಲು ನಾವು ಇದರಲ್ಲೇ ನಮ್ಮ ನನ್ನ ಮನೆ ಜೀವನನ, ನನ್ನ ಫ್ಯಾಮ್ಲಿ, ನನ್ನ ಹೆಂಡತಿ ಮಕ್ಕಳು, ನಾ ಇದರಲ್ಲೇ ನಾನು ಎಲ್ಲ ಏನಿದೆ ಮನೆ ಬಾಡಿಗೆ ಸಮೇತ ಮಕ್ಳಿಗೆ ಫೀಸು, ಸೊ ನಾವು ಇದರಲ್ಲೇ ಅನುಕೂಲ ಆಗಿದ್ದು ಇದ್ದಿದ್ದು. ಈಗ ಹೆಚ್ಚುವರಿ ಹದಿನೈದು ದಿವಸದಿಂದ ನಮಗೆ ತುಂಬ ತೊಂದರೆ ಆಗಿದೆ ಇದರಿಂದ. ಇದು ಇಲ್ಲದೇ ಆದಷ್ಟು ನಾನು ಸ ಇಷ್ಟೇ ಕೇಳ್ಕೊಳ್ಳೋದು, ಗೋ ಕೋರ್ಟಿಂದ ಏನು ಗೈಡ್ಲೈನ್ಸ್ಗಳಿದೆ ಇದಕ್ಕೆ ಸರ್ಕಾರ ತುಂಬ ಗಮನ ಇಟ್ಟು ಇದಕ್ಕೆ ಆದೇಶ ಗೈಡ್ಲೈನ್ಸ್ನ ತಂದ್ಕೊಡ್ಲಿ. ಬೇಕಾದ್ರೆ ಎಲ್ಲೋ ಬೋರ್ಡ್ ಆದರೆ ಎಲ್ಲೋ ಬೋರ್ಡ್ ಇರಲಿ, ವೈಟ್ ಬೋರ್ಡಲ್ಲೇ ಮಾಡಿಸ್ಬೋದು ಅಂತ ಗೈಡ್ಲೈನ್ಸ್ ಏನಾದ್ರು ಬಂದರೆ ಸ್ವಲ್ಪ ನಮಗೂ ಅನುಕೂಲ ಆಗಿ ಎಲ್ಲದಕ್ಕೂ ನಾವು ರೆಡಿ ಇದ್ದೀವಿ.
ಅಲ್ಲ, ಎಲ್ಲೋ ಒಂದ್ ಕಡೆ ನಾವು ನಮ್ಮ ದುಡಿಮೆ ನಾವು ನಾವು ಮಾಡ್ಕೋತೀವಿ, ನಮ್ಮ ಅನ್ನ ನಾವು ಹೆಂಗೋ ಹುಟ್ಟಿಸ್ಕೊಂಡು ನಾವು ತಿಂತೀವಿ, ಬಿಟ್ಬಿಡ್ರಪ್ಪ ಅಂತ ಕೇಳಿದ್ರು ಸರ್ಕಾರನೇ ಎಲ್ಲೋ ಒಂದ್ ಕಡೆ ಅಡ್ಡಿ ಆಗ್ತಾ ಇದೆ ಅಂತ ಅನಿಸ್ತಲ್ವ? ಯಾಕಂತಾರೆ ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ.
ಜಾಸ್ತಿ ಇದೆ, ಹೌದು,
ಎಲ್ಲೋ ಒಂದ್ ಕಡೆ ನಮಗೆ ನಾವು ಕೆಲಸ ಮಾಡ್ಕೋತೀವಿ ಬಿಡ್ರಪ್ಪ ಅಂದ್ರೆ ಸರ್ಕಾರ ಎಲ್ಲೋ ಒಂದ್ ಕಡೆ ಅಡ್ಗಾಲ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಾ?
ಅಡ್ಗಾಲ ಆಗ್ತಿದೆ, ಹೌದು ನಿಜ ಸರ್, ಖಂಡಿತವಾಗ್ಲೂ ಅಡ್ಗಾಲ ಆಗ್ತಾ ಇದೆ. ಬೇರೆ ಕಡೆ ಈಗ ನಾವು ಹೋಗ್ತೇವೆ, ಹೋಗಿ ನಾವು ದುಡಿತೀವಿ ಅಂದರೂ ಎಲ್ಲೂ ಕೆಲಸಗಳಿಲ್ಲ. ನಾವು ಇದ್ರ ಮೇಲೆ ಖಂಡಿತ ಇಡೀ ಇದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿದ್ದೀವಿ. ಸೊ ನಮ್ಗೆ ಇದೇ ಬೇಕು, bike taxi ನಮಗೆ ಬೇಕೇ ಬೇಕು ಖಂಡಿತ.
ಓಕೆ, ಅಂದರೆ ಮುಂದಿನ ದಿನಗಳಲ್ಲಿ ಈಗ ಈಗ ನಿಮ್ಮ ಥರನೇ ಎಷ್ಟೊಂದು ಜನ ಯೂತ್ಸ್ಗಳು ಇವತ್ತಿಗೂ ಕೂಡ ಎಲ್ಲೂ ಕೆಲಸ ಸಿಕ್ಕದಂಗೆ ಎಲ್ಲೆಲ್ಲೋ ಪಾಪ ಅಲ್ಲಿ ಇಲ್ಲಿ ತಿರುಗಾಡ್ತಾರಂತ ನಾವು ಇವತ್ತಿಗೂ ನಾವು ನೋಡ್ತೀವಿ ಅಲ್ವಾ? ಎಲ್ಲೋ ಒಂದು ಕಡೆ ನಮ್ಮ ಹತ್ರ ಒಂದು ಗಾಡಿ ಇದೆ, ನಾವು ಸ್ವಂತವಾಗಿ ನಾವು ದುಡಿತೀವಿ ಅಂತ ಹೋಗೋರಿಗೆ ಈ ಥರ ತಡೀತಾ ಇದ್ದಾರೆ. ಸೊ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ as a youth?
Sir, ನಿರುದ್ಯೋಗಿ ಸಮಸ್ಯೆ ಇದೇ ಇದೆ, ಮೊದಲಿಂದನೂ ಇದೆ ಸರ್, ಬಿಟ್ಟು ಈಗಲೂ ಇದೆ, ತುಂಬ ಇದೆ. ಈಗ ಎಜುಕೇ ಎಜುಕೇಟೆಡ್ ಹುಡುಗರು ಎಷ್ಟೋ ಎಜುಕೇಟೆಡ್ ಮಾಡಿದ್ದಾರೆ, ಅವ್ರಿಗೂ ಸಹ ಕೆಲಸ ಎಲ್ಲೂ ಇಲ್ಲ. ಸೊ ಹಾಗಾಗಿ ಅವರು ಸಮೇತ bike taxi ಓಡಿಸ್ಕೊಂಡು ಅವ್ರ ಜೀವನನ ನಡೆಸ್ತಾ ಇದ್ದಾರೆ ಈಗಲೂ ಸಹ. ಬಟ್ ಅವ್ರಿಗೂ ತುಂಬ ತೊಂದರೆ ಆಗಿದೆ ಇವಾಗಿಲ್ವೇ. ಸೊ ಇದು Rapido bike taxi ಜೊತೆ ಜೊತೆಗೆ ಬೇರೆ ಕೆಲಸ ಕಂಪ್ನಿಗಳಲ್ಲೂ ಅವರು ಇನ್ನೂ I T B T ಕಂಪ್ನಿಗಳು ಇನ್ನೂ ಮೈಸೂರಲ್ಲಿ ಹೆಚ್ಚುವರಿ ಮಾಡಿ ಅದರಲ್ಲೂ ಬೇಕಾದ್ರೆ ಸ್ಟೂಡೆಂಟ್ಸ್ಗಳು ತುಂಬ ಹೆಲ್ಪ್ ಆದಂಗೆ ಕೆಲಸನ ಕೊಡಲಿ ಸರ್ಕಾರನೇ.
Okay, thank you thank you. So ಇವಿಷ್ಟು Rapido ಅಥವಾ bike taxi ಚಾಲಕರ ಮಾತಾಗಿರುವಂಥದ್ದು. ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೋತೀವಿ, ನಾವೆಲ್ಲೂ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಾ ಇಲ್ಲ, ನಮಗೆ ಹೊರಗಡೆ ಹೋದ್ರು ಕೆಲಸ ಕೂಡ ಸಿಗ್ತಾ ಇಲ್ಲ. ಈಗಿರುವಂಥ ಸಂದರ್ಭದಲ್ಲಿ ನಮಗೆ ದುಡಿಮೆಗೆ ಆಧಾರವಾದಂತಹ ಬೈಕ್ ಟ್ಯಾಕ್ಸಿನ ಸರ್ಕಾರ ಏಕಾಏಕಿ ನಿರ್ಬಂಧಿಸಿದೆ, ಬಂದ ಸಂಪೂರ್ಣವಾಗಿ ಅದನ್ನು ನಿಷೇಧಿಸಿದೆ. ಸೊ ಹೀಗಾಗಿ ನಮ್ಮ ಜೀವನ ನಿರ್ವಹಣೆ ಕೂಡ ಕಷ್ಟ ಆಗಿದೆ. ದಯವಿಟ್ಟು ಸರ್ಕಾರಕ್ಕೆ bike taxi ಅಸೋಸಿಯೇಷನ್ ಅವರು ಮನವಿ ಮಾಡ್ತಾ ಇದ್ದಾರೆ, ನಮಗೂ ಕೂಡ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಬೈಕ್ ಟ್ಯಾಕ್ಸಿ ಅವರು ಸರ್ಕಾರಕ್ಕೆ ಮನವಿ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಚಂದನ್ ಬಲರಾಮ್, Indian T V, Mysuru.